ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಮೂರು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಫಸ್ಟಿಗೆ ನಾನೊಂದು ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ ಸರ್,
ಇದ್ರ ಬೆಲೆ ಬಂದು ತ್ರೀ ತೌಸಂಡ್ ರುಪೀಸ್ ಮೇಡಮ್.
ಮೂರು ಸಾವಿರ.
ಮೂರು ಸಾವಿರ ರೂಪಾಯಿ ಆಗಿರುತ್ತೆ ಇದರ ಬೆಲೆ, ತ್ರೀ ತೌಸಂಡ್ ರುಪೀಸು. ವೆರೈಟೀಸ್ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ಸು ಕಾಂಬಿನೇಷನ್ಸ್ ಅಂತೂ ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ ನೋಡಿ.
Yes, so friends ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
complete different ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಪೇಸ್ಟಲ್ ಕಲರ್ಸ್.
ತುಂಬ ಯೂನೀಕ್ ಆಗಿದೆ ಸೀರೆಗಳೆಲ್ಲ.
ಎಸ್ ಮೇಡಮ್, ನೋಡಿ
ಪೇಸ್ಟಲ್ ಕಲರ್ಸ್ನ ಬಂದುಬಿಟ್ಟು ಇವರು ತೊಗೊಂಬಂದಿದ್ರು.
ನೋಡಿ,
ಅಫೋರ್ಡಬಲ್ ಪ್ರೈಸ್ ಕೂಡ. ಇದು ತುಂಬ ಗ್ರ್ಯಾಂಡ್ ಆಗಿರುತ್ತೆ. ಈಗ ಈ ಇವಾಗ ಮಾಡುವಂಥ ವೀಡಿಯೋ ನನ್ನ ಪರ್ಸ್ನಲ್ ಫೇವ್ರೇಟ್.
ಎಸ್
ಯಾಕಪ್ಪ ಅಂದರೆ ಎಲ್ಲ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಬ್ರೈಡಲ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದಾರೆ. ಸೊ ಈ ಸೆಮಿ ಕಂಚಿ, ಮಿನಿ ಕಂಚಿ ಎಲ್ಲ ಕೇಳಿದ್ರಲ್ಲ, ಸೊ ಅಂಥ ಕಲೆಕ್ಷನ್ಸ್ಗಳನ್ನ ಬಂದ್ಬಿಟ್ಟು ಇವತ್ತು ವೀಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಪ್ರೊಜೆಕ್ಟ್ ಮಾಡ್ತಾರೆ. ನಿಮಗೆ ಏನಾದರೂ ವೆರೈಟೀಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ.
ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್.
Yes sir,
design ಚೆನ್ನಾಗಿದೆ, ಕಲರ್ಸು ಕೂಡ ಸೂಪರ್ ಆಗಿ ಬರುತ್ತೆ ಮೇಡಮ್. ಮೇಡಮ್, ಈ ಸಲ ಹೊಸ ಕಲರ್ ಹಾಕ್ಬೇಡ, ಯಾವಾಗಲೂ ಪಿಂಕು ರೆಡ್ ತೋರಿಸ್ತಾನೆ ಇರ್ತೀವಿ.
ಸೂಪರ್. ಹಾಂ ಎಸ್, ನನಗೂ ಈ ಕಲರೇ ಇಷ್ಟ ಆಯಿತು ಸರ್.
ಸೂಪರ್ ಕಲರ್ ಹಾಕೋಣ ಮೇಡಮ್, ಸಖತ್ತಾಗಿದೆ ಮೇಡಮ್ ಸಾರಿ. ಇದ್ರ ಬೆಲೆ ಬಂದು ಮೇಡಮ್ ಅಂದರೆ three thousand three hundred rupees madam, ಮೂರು ಸಾವಿರದ ಮುನ್ನೂರು ರೂಪಾಯಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಎಷ್ಟು ಯೂನಿಕ್ ಆಗಿದೆ ಕಲೆಕ್ಷನ್ಸ್ ಅಂತ.
ಬ್ಯೂಟಿಫುಲ್ ಆ ಕಲರ್ ನೋಡಿ ಮೇಡಮ್ ಹೇಗಿದೆ, ಒಂದೊಂದು ಕಲರ್ ಕೂಡ Super ಆಗಿದೆ ನೋಡಿ.
If you want this sarees you can also buy from online also.
ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ ನೋಡಿ, complete different latest colours combinations designs ಎಲ್ಲ ಸಖತ್ತಾಗಿ ಬರುತ್ತೆ ನೋಡಿ.
Yes, so friends ಒಂದೊಳ್ಳೆ ಕಲೆಕ್ಷನ್ಸ್ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಇದು.
ನೋಡಿ
ಸೊ ನಿಮಗೇನಾದರೂ ಅಫೋರ್ಡಬಲ್ ಪ್ರೈಸಲ್ಲಿ ಬ್ರೈಡಲ್ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದರಲ್ಲಿ ನೋಡ್ರಿ, ಒಂದೊಂದು ಒಂದೊಂದು ಯೂನಿಕ್ ಕಲೆಕ್ಷನ್ಸ್ ಅಲ್ಲಿ ಇದ್ದಾರೆ.
ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳು
ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸು ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಇದು ಬೇಕಾ ಇದನ್ನು ಕೂಡ
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು small checks with Bentex border designer contrast ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ,
ಇದ್ರ ಬೆಲೆ ಬಂದು ನಿಮಗೆ ಮೂರುವರೆ ಸಾವಿರ ರೂಪಾಯಿ ಆಗಿರುತ್ತೆ ಮೇಡಮ್.
ಮೂರುವರೆ ಸಾವಿರ.
ಮೂರುವರೆ ಸಾವಿರ ರೂಪಾಯಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ಎಲ್ಲ ಹೊಸ ಕಲರ್ಸ್ಗಳು ಬರುತ್ತೆ, ಕಂಪ್ಲೀಟ್ ಡಿಫ್ರೆಂಟ್ ನೋಡಿ. Designer wear sarees, cloth, colour, combinations, designs ಸೂಪರ್ ಆಗಿದೆ.
ಎಲ್ಲ ಸೂಪರ್ ಆಗಿದೆ.
ಹಂಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ನಿಮಗೆ ಗೊತ್ತಾಗ್ಬಿಡುತ್ತೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳಂತ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ನೀವು ಯಾವ ಸೀರೆಗಳು ತೊಗೊಂಡ್ರು ನೀವೇ ಬಂದುಬಿಟ್ಟು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಡಿಸ್ಕೌಂಟ್ಸ್ ಒಂದು ಆಫರ್ಸ್ ಇರ್ತವೆ. ಸೊ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಟೆನ್ ಪೀಸ್ ಎಲ್ಲ ತೊಗೊತೀರಾ ಅಂದರೆ ಅಡಿಷ್ನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಇರುತ್ತೆ.
ಎಸ್ ಮೇಡಮ್, ನೋಡಿ
ಸೊ ಬೇಗ ಬೇಗ ಬನ್ನಿ, ಸೀರೆಗಳನ್ನ ಗ್ರಾಬ್ ಮಾಡಿಕೊಡಿ, ಒಳ್ಳೆ ಒಳ್ಳೆ ವೆರೈಟೀಸ್ ಆಗಿರುತ್ತೆ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಫಿಫ್ಟಿ ಫಿಫ್ಟಿ ರೇಷ್ಮೆ Super sari, ಮೂರು ಸಾವಿರದ ಎಂಟುನೂರು ರೂಪಾಯಿ ಬೆಲೆ ನೋಡಿ,
Yes, it's my favourite. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಫಿಫ್ಟಿ ಫಿಫ್ಟಿ ಬ್ಯೂಟಿಫುಲ್ ಕಲೆಕ್ಷನ್ಸು ಬರೀ three thousand eight hundred rupees ಮಾತ್ರನೇ ಆಗಿರುತ್ತೆ.
eight hundred rupees. ಕಲರ್ಸ್ಗಳು ನೋಡಿ ಮೇಡಮ್.
ಸೊ ಈ ವೆರೈಟಿ ಏನಾದರೂ ನಿಮಗೆ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಎಕ್ಸಾಕ್ಟ್ ಫೋಟೋಸು ಪಿಕ್ಚರ್ಸ್ ಎಲ್ಲ ಬಂದ್ಬಿಟ್ಟು ನಮಗೆ ವೀಡಿಯೋದಲ್ಲಿ ಏನು ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸೊ ನನಗೆ ಸ್ವಲ್ಪ ಹತ್ತಿರದಿಂದ ಬೇಕು ಅನ್ನೋರು ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿದ್ರಿ ಅಂದರೆ ವಾಟ್ಸಪ್ ನಂಬರ್ ಇರುತ್ತೆ. ಸೊ ಅವ್ರ ಹತ್ರ ನೀವು ಕೇಳಿದ್ರಿ ಅಂದರೆ staffs when they become a free, ಅವ್ರು ಯಾವಾಗ ಫ್ರೀ ಆಗ್ತಾರೋ ಆವಾಗ ಇದು ಪಿಕ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಫೋಟೋಸ್ಗಳನ್ನ ಸಿಂಗಲ್ ಸಿಂಗಲ್ ಸ್ಯಾರಿ ಇಟ್ಟು ನಿಮಗೆ ಶೇರ್ ಮಾಡ್ತಾರೆ. ಸೊ ಥ್ರೂ ಔಟ್ that ನೀವು ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ನೀವು ಮಾಡಿಸ್ಕೊಬೋದು. If in case necessary ಇದೆ, ಅರ್ಜೆಂಟ್ ಇದೆ ಅನ್ನುವಾಗ ಮಾತ್ರ ಈ ಆಪ್ಷನ್ನ ನೀವು ಕನೆಕ್ಟ್ ಮಾಡ್ಕೊಳ್ಳಿ. Because ಇಲ್ಲೂ ಬ್ಯುಸಿ ಇರ್ತಾರೆ, ನೀವು ನಿಮ್ಮ ಟೈಮ್ ಪಾಸ್ಗೋಸ್ಕರ ಎಲ್ಲ ಕಾಲ್ ಮಾಡೋದು it's not a fair. So ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಎಸ್ ಮೇಡಮ್, ನೋಡಿ ನೆಕ್ಸ್ಟ್ ಒಂದು ಗ್ರ್ಯಾಂಡ್ ಬ್ರೊಕೆಟ್ ಸಾರಿ ಕೊಡ್ತಾ ಇದೀನಿ.
ಓಕೆ ಸರ್,
ಕಂಪ್ಲೀಟ್ ಬ್ರೊಕೆಡು ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್. ಇದು ಬಂದು ನಿಮಗೆ ನಾಲ್ಕೂವರೆಯಿಂದ ಐದು ಒಳಗಡೆ ಬರುತ್ತೆ, ಐದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ನಾಲ್ಕೂವರೆಯಿಂದ ಐದಾ?
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ madam. Full grand saree, reception wearable rich saree ನಿಮಗೆ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದ್ದೀವಿ ನೋಡಿ. ಇದೆಲ್ಲ ಬಂದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್ ಎಲ್ಲ,
ಸೂಪರ್ ಆಗಿದೆ ಸರ್. Yes, so friends
ಎಲ್ಲ ಹೊಸ ಹೊಸ ಕಲರ್ಸ್ಗಳು
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ವೆರೈಟೀಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಗ್ರ್ಯಾಂಡ್ ಆಗಿ ರಿಚ್ ಆಗಿರುವಂಥ ಈ ಸ್ಯಾರೀಸ್ ಏನಾದರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಐದೂವರೆಯಿಂದ ಆರು ಸಾವಿರ ರೂಪಾಯಿ ಬರ್ತಕ್ಕಂಥ designer celebrity saree.
Okay,
Celebrity saree super ಆಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರಿ, ಸಖತ್ತಾಗಿದೆ ವೆರೈಟಿ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ ಡಿಸೈನರ್ ಸೆಲೆಬ್ರಿಟಿ ಸಿಲ್ಕ್ ಸ್ಯಾರೀಸ್ಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್.
ಇದು ಕೂಡ ಅಷ್ಟೇ the most affordable and like ನಮಗೆ ಬಜೆಟ್ ಫ್ರೆಂಡ್ಲಿಲ್ಲೇ ಸಿಗುತ್ತೆ. ಆ್ಯಂಡ್ ಇದು ಹೊಸ ಕಲೆಕ್ಷನ್ಸ್ ಆಗಿದೆ ನೋಡಿ, ಎಷ್ಟು ಸಾಫ್ಟ್ ಇದೆ ಅಂತ.
ಸೂಪರ್ ಇದೆ ಮೇಡಮ್, ಎಲ್ಲ ಸಖತ್ತಾಗಿದೆ. ಐದೂವರೆಯಿಂದ ಆರು ಸಾವಿರ ರೂಪಾಯಿಗೆ ನೀವು ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಸೀರೆ ಏನು ಉಡ್ತೀರಾ, ಸೇಮ್ ಟು ಸೇಮ್ ಬಂದ್ಬಿಡುತ್ತೆ ಇದು.
ಹಾಂ, ನಿಜ ಸರ್, ನಿಜ. ಇದು ಈ ಸೀರೆ ಸೂಪರ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು.
ಹೌದು ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಬಿಡಿ ಸಾರಿ ಮಾತ್ರ.
ಹ್ಞೂ,
ಎಲ್ಲ ಲೇಟೆಸ್ಟ್ ಮೇಡಮ್, ಯಾವುದು ಕಾಮನ್ ಒಂದು ಪೀಸ್ ಇಲ್ಲ ಇದು, ಒಂದು ಪೀಸ್ ಕಾಮನ್ ಸಾರಿ ಇಲ್ಲ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟು ಲೇಟೆಸ್ಟ್ ನೋಡಿ.
ತುಂಬ ಗ್ರ್ಯಾಂಡ್ ಆಗಿದೆ. Yes,
ಇದೆಲ್ಲ ಬಂದು ನಿಮಗೆ ಡಿಸೈನರ್ ವೇರ್ ಸಾರೀಸ್ ಆಗಿರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಐದುವರೆಯಿಂದ ಆರು ಸಾವಿರ ರೂಪಾಯಿ ರೇಂಜಲ್ಲಿ ಇರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಕಂಪ್ಲೀಟ್ ಡಿಸೈನರ್ ಸಾರೀಸ್ನ ನಾನು ನಿಮಗೆ ತೋರಿಸಿದ್ದೀನಿ. ಬನ್ನಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಸಾರೀಸ್ನ ಕೂಡ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.